ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Kambara ಪರಿವಾರದಿಂದ ಎಸ್ ಬಂತೇಜಿಗೆ ಧಮ್ಮದಾನ ಹಾಗೂ ಸನ್ಮಾನ. ಕೆಂಬಾವಿ ಪಟ್ಟಣದ ಪುರಸಭೆ ಉಪಾಧ್ಯಕ್ಷರಾದ ಆಯುಷ್ಮತಿ ಲಕ್ಷ್ಮೀಬಾಯಿ ಜಿ ಕಂಬಾರ ಅವರ ಮನೆಯಲ್ಲಿ ಬೀದರ ಜಿಲ್ಲೆಯ ಬೌದ್ಧ ವಿಹಾರದ ಬಂತೇಜಿಗಳಾದ ಎಸ್ ಬಂತೇಜಿ ಅವರಿಗೆ ಧಮ್ಮದಾನ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಎಸ್ ಬಂತೇಜಿ ಅವರು ಧಮ್ಮ ದೀಪ ಕಾರ್ಯಕ್ರಮ ಹಾಗೂ ಪಂಚಶೀಲೆಗಳ ಧಮ್ಮ ಉಪದೇಶಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ನಂತರ ಪಂಚಶೀಲ ತ್ರಿಸರಣ ಪಠಣ ಮಾಡಿ ಬೌದ್ಧ ಧರ್ಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಂಬಾರ್ ಕುಟುಂಬದ ಬಂತೇಜಿಗಳಿಗೆ ಪರಿವಾರದ ವತಿಯಿಂದ ಭೋಜನ ದಾನವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಪ್ಪ ಇಂಗಳಗಿ, ಮಾಳಪ್ಪ ಯತ್ನಾಳ, ಪರಶುರಾಮ್ ಮಾಳಹಳ್ಳಿಕರ್, ಮಲ್ಲಿಕಾರ್ಜುನ್ ಕಟ್ಟಿಮನಿ, ತಿಮ್ಮಣ್ಣ ಹೊಸಗೇರಿ, ಮಹದೇವಪ್ಪ ಚನ್ನೂರ್, ಜೈಭೀಮ್ ತೀರ್ಥ, ಮಹಿಳೆಯರು, ಮಕ್ಕಳು ಇತರರು ಉಪಸ್ಥಿತರಿದ್ದರು. ವರದಿ Rachappa S Kumbar, news twenty six Kannada, Surapura.
ಕಾಲ್ ಬಿಡು.
ನಾನು ಬರ್ತಿರ್ತೀನಲ್ಲ ಹಾಕಂತ
ಹಾಂ, ಆಯ್ತು.
ಬರ್ಲ
ಬರ್ರಿ ಬರ್ರಿ.
ಸ್ವಲ್ಪ ಮುಂದೆ ಆದರೆ ದಾರಿ ತೋರ್ಸ.
ದಾರಿ ತೋರ್ಸಂಗೆ ಅದು.
ಏ ಮಲ್ಲು ಹೋದ.
ಮಲ್ಲು ಕೂಡ.
ಏನು ಸಂಬಂಧ ಇಲ್ಲ ರೀ ಮಾವ, ಬರ್ತಾರೆ ಎಲ್ಲಾದ್ರೂ ಅಂತಂದು.
ನಾನು ಮೊದಲೇ ವರದಿಂದ ಬರ್ಬೇಕಾದ್ರೆ ಮೂರು ದಿನ ನಿಮ್ಗೆ ಟೈಮ್ ಕೊಟ್ಟಿದ್ದೀನಿ, ನೀವು ಎಷ್ಟು ಬಳಸ್ಬೇಕಾದ್ರೆ ಬಳಸ್ಕೊಳ್ಳಿ, ಆಮೇಲೆ ನೀವು ಕರೆದು ನಾನು ಸಿಗಲ್ಲ.
ಹಾಂ. ಹೌದು, ಏನೋ ಅಲ್ಲ, ಕಾರಣಾಂತರದಿಂದ ನಾವು ನಿನ್ನೆ ಬರೋಕ್ಕಾಗಿಲ್ಲ ಅಲ್ಲಿಗೆ.
ನಾನು ಅನ್ಕೊ ಅಂದೆ ಯಾಕೆ ಬರಲಿಲ್ಲ ಇವರು ಅಂತ.
ಹೌದು, ಸ್ವಲ್ಪ ಮಲ್ಲ.
ಸೊ ನಾನು ಪೂಜೆನೂ ಯಾರಿಗೂ ವೇಟ್ ಮಾಡಲಿಲ್ಲ, ಹಂಗೇನೆ ನಾನು ಆರು ಗಂಟೆ ಫಿಕ್ಸ್ ಮಾಡಿದ್ದೆ, ಯಾರು ಬರಲಿ ಬಿಡಲಿ ಆರು ಗಂಟೆ ಸ್ಟಾರ್ಟ್ ಮಾಡಿದೆ, ನಾನು ಆರೂವರೆಗೆ ಮುಗಿಸ್ಬೇಕಂತ.
ಹೌದು ಹೌದು ಹೌದು. ಹೌದು.
ಭಗವಾ ಹರಹಂ ಸಮ್ಮಾ ಸಂಬುದ್ಧೋ ವಿದ್ಯಾಚರಣ ಸಂಪನ್ನೋ ಸುಗತೋ ಲೋಕವಿದೋ ಅನುತ್ತರೋ ಪುರಿಸದಮ್ಮಸಾರಥಿ ಸತಾ ದೇವ ಮನುಸ್ಸಾನಂ ಬುದ್ಧೋ ಭಗವತಿ. ನಮೋ ತಸ್ಸ ಸಮ್ಮಾ ಸಂಬುದ್ಧಸ್ಸ. ಯೇ ಚ ಬುದ್ಧಾತೀತಾ ಚ ಯೇ ಚ ಬುದ್ಧನ್ಯಂ ಬುದ್ಧೋ ಮೇ ಶರಣಂ ವರಂ. ಏತೇನ ಸಚ್ಚವಜ್ಜೇನ ಹೋತು ತೇ ಜಯ ಮಂಗಲಂ. ಉತ್ತಮಂಗೇನ ವಂದೇಯಂ ಪಾದಪಂಸು ವರುತ್ತಮಂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.